ಹಾ, ಒಂಜಿ ಫ್ರೀ, ಪತ್ತೆ ಕೊಂಜಿ ಫ್ರೀ, ಎಣ್ಣೆ ವ್ಯಾಪಾರವ.
<laughs> ಪಾಕೆಟ್ ಬ್ಯಾಗ್ ಇದು ತೋರಿಸ್ಬೇಕಾಗಿರೋದು ಪಂಚೇಶ್ ಅಲ್ವಾ?
ಅದ್ಯಾಕೆ ನೀವು ಪಂಚೇಶಿಗೆ ಹೇಳುದು? ಹಾಗೆ ಅಲ್ಲ, ಪಂಚ
ನೀವೆಂತ ನಿಮ್ಗೆ ಇದೆಲ್ಲ ಯೂಸ್ ಇದೆಯಾ? ಹಸಿರು ಗಾಜಿನ ಬಳೆಗಳೇ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿದ್ದೇವೆ. ಇದು ದೇವಸ್ಥಾನದ ದ್ವಾರ. ಈಗ ಲಕ್ಷದೀಪ, ನೀವು ಎಷ್ಟು ವರ್ಷ ಬಂದಿರಿ?
ಎಸ್, ನಾನು ಆಕ್ಚುಲಿ ಈಗ ಈ ಸುದ್ದಿ ಮೀಡಿಯಾ ಪರವಾಗಿ ಬರ್ತಿದ್ದೆ ಫಸ್ಟ್ ಟೈಮ್, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಎಕ್ಸೈಟ್ಮೆಂಟ್ ಇದೆ. ಲಾಸ್ಟ್ ಇಯರ್ ಅಥವಾ ಬಿಫೋರ್ ಲಾಸ್ಟ್ ಇಯರ್ ಜಸ್ಟ್ ಒಬ್ಬ ವ್ಯೂವರ್ ಆಗಿ ಆ ಇಲ್ಲಿ ಆಟ ಆಡೋಕೋಸ್ಕರ ಇರ್ಬೋದು, ಬೇರೆ ಬೇರೆ ಶಾಪಿಂಗ್ ಮಾಡೋಕೋಸ್ಕರ ಬಂದಿದ್ದೆ. ಬಟ್ ಈ ವರ್ಷ ಫಸ್ಟ್ ಡೇ ನಾಳೆಯಿಂದ ಲಕ್ಷ ದೀಪೋತ್ಸವ ಶುರು.
ಹಾ ಹಾ
ಸೊ ಇವತ್ತು ಬಂದಿದೀವಿ, ತುಂಬಾ ಕ್ಯೂರಿಯಾಸಿಟಿ ಇದೆ. ಈಗ ನೋಡ್ಬೋದು ಯಾವ ರೀತಿಯಾಗಿ ಒಬ್ಬ ಮದುಮಗಳ ರೀತಿ ಶೃಂಗಾರಗೊಳ್ತಾ ಇದೆ ನಮ್ಮ ಧರ್ಮಸ್ಥಳ.
ಓಕೆ.
ಸೊ ವಿಶ್ವವಿಖ್ಯಾತಿ ಧರ್ಮಸ್ಥಳ ಲಕ್ಷ ದೀಪೋತ್ಸವ. ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ
ಇಡೀ ಒಂದು ಧರ್ಮಸ್ಥಳದ ಸುತ್ತಮುತ್ತ ಎಲ್ಲ ನೋಡೋಣ ಅಂತ. ಮೊದಲನೇದಾಗಿ ಆ ಚ- ಪಂಚೇಶ್ ಮತ್ತು ಆದಿತ್ಯ ಇಬ್ಬರು ಕೂಡ ಆ ದ್ವಾರವನ್ನು ತೋರಿಸ್ತಾರೆ.
ಆದಿತ್ಯ
ಹೇಗಿದೆ ದ್ವಾರ ಅಂತ ನಿಮಗೆ ತೋರಿಸ್ತಾ ಇದೀವಿ. ಆ ದ್ವಾರದ ವಿಶೇಷತೆ, ಧರ್ಮಸ್ಥಳದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗಿದ್ರು ಈ ದ್ವಾರಕ್ಕೊಂದು ಸಂಭ್ರಮ. ಯಾಕಂದ್ರೆ ದ್ವಾರವನ್ನ ಬಹಳ ವಿಶೇಷವಾಗಿ ಶೃಂಗರಿಸಲಾಗುತ್ತೆ. ಈ ಬಾರಿ ಆ ಪಂಚೇಶ್ ಅವರೇ, ನಿಮಗೆ ಕೇಳ್ತಾ ಉಂಟು ಅಂತ ಅನ್ಸುತ್ತೆ, ಈ ಬಾರಿ ಬಹಳ ವಿಶೇಷ ಏನು ಗೊತ್ತುಂಟಾ? ಅಲ್ಲಿ ಎರಡು ಆನೆ, ಆನೆಯ ಮುಖ ನೋಡಿ, ಅಲ್ಲಿ ಆನೆಯ ಮುಖವನ್ನು ಇಟ್ಟಿದ್ದಾರೆ.
ಆನೆಯ ಮುಖ.
ಅದೆರಡು ಕೂಡ ಬಹಳ ವಿಶೇಷವಾಗಿ ಆ ಮಾಡಿದ್ದಾರೆ. ಇದರ ಜೊತೆಗೆ ಆ, ಒಂದಷ್ಟು ಕೊಡೆಯ ಅಲಂಕಾರವನ್ನ ನಮಗೆ ನೋಡ್ಬೋದು. ನೇತ್ರಾವತಿಯಿಂದ ಧರ್ಮಸ್ಥಳದವರೆಗೆ ವಿಶೇಷವಾಗಿ ಕೊಡೆಯ ಅಲಂಕಾರ ಮಾಡಿದ್ದಾರೆ. ಹೇಗಿದೆ ಕೊಡೆಯ ಅಲಂಕಾರ?
ನಿಜಕ್ಕಲ್ಲಿ ನಾವು ಎಂಟ್ರಿ ಕೊಡ್ತಾನೆ ಆ ನೇತ್ರಾವತಿಯಿಂದ ಬರ್ಬೇಕಾದ್ರೇನೆ ನಮ್ಗೆ ಫಸ್ಟ್ ಕಾಣೋದೇ ಆ ಒಂದು ಕೊಡೆಯ ಅಲಂಕಾರ. ಅದು ಕೂಡ ಬಣ್ಣ ಬಣ್ಣ, ಆರೆಂಜ್ ಆಗಿರ್ಬೋದು, ನೀಲಿ, ಹಸಿರಿಗೆ ಬೇರೆ ಬೇರೆ ಬಣ್ಣದ ಅಲಂಕಾರವನ್ನ ಮಾಡಿದ್ದಾರೆ. ಸೊ ಇಲ್ಲಿ ಬರುವಂತವ್ರಿಗೆ ಮೊದಲ ಆಕರ್ಷಣೆ, ಮೊದಲ ಸ್ವಾಗತ ಅಂತ ಹೇಳಿದ್ರೇನೆ ಅದುವೇ ಆ ಕೊಡೆಯ ಅಲಂಕಾರ. ಸೊ ಧರ್ಮಸ್ಥಳಕ್ಕೆ ಬರುವಂತ ಆನೆ
ಅದರ ಆ ಒಂದು ಕೊಡೆಯ ಅಲಂಕಾರದ ವೈಭವವನ್ನ ಕೂಡ ಈಗ ಪ್ರೇಕ್ಷಕರು ನೋಡ್ಲಿ, ವೀಕ್ಷಕರು ನೋಡ್ಲಿ.
ನಾವು
ಎಸ್, ಭಾರಿ ವಿಶೇಷ ಅಂತ ಹೇಳಿದ್ರೆ ಕೊಡೆಯ ಅಲಂಕಾರ. ನೋಡಿ, ಆ ಕೊಡೆಯನ್ನ ಯಾವ ರೀತಿಯಾಗಿ ಅಲಂಕಾರಗೊಳಿಸಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಿ. ನೇತ್ರಾವತಿಯಿಂದ ಧರ್ಮಸ್ಥಳದವರೆಗೆ ಆ ಬಹಳ ವಿಶೇಷವಾದಂತ ಕೊಡೆಯ ಅಲಂಕಾರ ಎಲ್ಲರ ಗಮನ ಸೆಳೀತಾ ಇರುವಂತದ್ದು.
ದ್ವಾರದವರೆಗೆ
ಆ ಭಾರಿ ಖುಷಿ ಆಗುತ್ತೆ. ನಿಮಗೆ ಏನ್ ಅನ್ಸುತ್ತೆ ಈ ಕೊಡೆಯ ಅಲಂಕಾರ ನೋಡುವಾಗ?
ನಾನು ಆಗ್ಲೇ ಅದೇ ನೋಡ್ತಾ ಇದ್ದೆ, ನಾವು ಬರ್ಬೇಕಾದ್ರೆ ಎಂಟ್ರಿ ಫಸ್ಟ್ ನಮ್ಗೆ ಸ್ವಾಗತ ಕೊಡೋದೇ ಆ ಒಂದು ಕೊಡೆಯ ಅಲಂಕಾರ. ಅದು ಕೂಡ ಅಷ್ಟು ಅದ್ಭುತವಾಗಿ ಡೆಕೋರೇಟ್ ಮಾಡಿದ್ದಾರೆ. ಒಂದು ಸ್ಟೆಪ್ ಬೈ ಸ್ಟೆಪ್ ಆಗಿ ಆ ಒಂದು ರೌಂಡ್ ಶೇಪ್ ಬರೋ ತರ ಒಂದೊಂದು ಬಣ್ಣದ ಅಲಂಕಾರ, ಹಸಿರು ಆಗಿರ್ಬೋದು, ಪಿಂಕ್, ಹಳದಿ, ಯಾವುದೆಲ್ಲ ಬಣ್ಣ ಇದೆಯೋ ಆ ಎಲ್ಲಾ ಬಣ್ಣದ ಕೊಡೆಯನ್ನ ಆ ಒಂದು ಆ ಡಿವೈಡರ್ ಅಲ್ಲಿ ಅಲಂಕಾರವನ್ನ ಮಾಡಿದ್ದಾರೆ. ನಿಜ ಕೂಡ ಬರುವಂತ ಯಾತ್ರಿಕರಿಗೆ ಆಗಿರ್ಬೋದು ಅಥವಾ ಈ ಲಕ್ಷ ದೀಪೋತ್ಸವಕ್ಕೆ ಬರುವಂತಹ ಜನರಿಗಾಗಿರ್ಬೋದು, ಎಲ್ಲರೂ ಕೂಡ ಆ ಒಂದು ನೇತ್ರಾವತಿಯ ಆ ಅಲ್ಲಿಂದ ಬರುವಂತಹ ಜನಗಳಿಗೆ ಆ ಕೊಡೆಯ ಅಲಂಕಾರ ಅದ್ಭುತವಾದ ಸ್ವಾಗತವನ್ನು ಕೊಡ್ತಾ ಇದೆ. ನಮ್ ಕೂಡ ಅದೇ ಸ್ವಾಗತವನ್ನ ಕೊಟ್ಟಿರುವಂತದ್ದು ದಾಮು.
ಓಕೆ, ಇದ್ರ ಜೊತೆಗೆ ನೀವು ನೋಡ್ತಾ ಇದ್ದೀರ ರಥದ್ದು, ಇದು ರಥದ ಅಲಂಕಾರ ಅಂತ.
ಹ್ಮ್ ಸೂಪರ್.
ಇದು ಕೂಡ ಬಟ್ಟೆಯದ್ದೇ, ಬಹಳ ವಿಶೇಷವಾಗಿ ಅಲಂಕಾರ ಮಾಡಿದ್ದಾರೆ.
ಹೌದು.
ಬನ್ನಿ, ಈಗ ಒಂದು ಕೆಲಸ ಮಾಡುವ, ನಾವು ನೀವು ಒಳಗೋಗುವ.
ಹಾ
ಎಲ್ಲ ಅಂಗಡಿಗಳು ಇದೆ.
ಎಸ್
ಈಗ ನಿಮ್ಮದೊಂದೇ ಕೆಲಸ, ಎಲ್ಲ ಕಡೆ ನಾವು ಕೇಳಿದ್ದನ್ನ ಕೊಡಿಸುದು ಅಷ್ಟೇ, ಮತ್ತೇನ್ ನಿಮ್ಮದು ಬೇರೆ ಕೆಲಸ ಇಲ್ಲ.
ಈ ಹ್ಮ್ ಹಾ
ಬನ್ನಿ.
ಓಕೆ, ಹೋಗಿ ಹೋಗೋಣ. ಇದು ನೀವು ರಥದ ಆಕೃತಿ ನೋಡ್ಬೋದು. ಅದು ಕೂಡ ಹಾಗೇನೆ ಈ ಧರ್ಮಸ್ಥಳ ಲಕ್ಷ ದೀಪೋತ್ಸವ ಅಂತ ಹೇಳಿದ್ರೆ ಅಲ್ಲಿ ಮುಖ್ಯವಾಗಿ ಆಕರ್ಷಣೆ ಅಂತ ಹೇಳಿದ್ರೆ ಇಲ್ಲಿನ ಅಲಂಕಾರ. ಅದು ವಿದ್ಯುತ್ ಅಲಂಕಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಕಲಾಕೃತಿಯ ಅಲಂಕಾರ ಆಗಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಸ್ಪೆಷಲ್ ಆಗಿ ಮಾಡಲಾಗತ್ತೆ. ಸೊ ಯಾರಿಗೆಲ್ಲ ಈ ಡೆಕೋರೇಷನ್ ಬಗ್ಗೆ ಆಸಕ್ತಿ ಇದೆಯೋ ಅಥವಾ ಬೇರೆ ಬೇರೆ ವಿಭಿನ್ನವಾಗಿ ನಾವೆಲ್ಲ ಒಂದು ಬೇರೆ ಬೇರೆ ಕಾರ್ಯಕ್ರಮಗಳು ವಿಭಿನ್ನವಾದ ಅಲಂಕಾರ ಮಾಡ್ಬೇಕು ಅಂತ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅವ್ರು ಇಲ್ಲಿ ಬಂದು ನೋಡಿದ್ರೆ ಸಾಕು, ಅವರಿಗೆ ಒಂದು ಐಡಿಯಾ ಸಿಗುತ್ತೆ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ರೆ ಯಾವ ರೀತಿಯಾಗಿ ಜನಗಳು ಖುಷಿ ಪಡ್ತಾರೆ ಅನ್ನುವಂತಹ ಐಡಿಯಾ ಸಿಗುತ್ತೆ.
ಓಕೆ ಸರ್, ಕೂದ್ಲು ಕಮ್ಮಿ ಉಂಟು ನೋಡಿ, ಈ ಈ ಕೂದ್ಲು ತರ ಆಗ್ಬೇಕು ನೋಡಿ.
ತುಂ
ಎಲ್ಲ ಅಕ್ಕಿ ಬಿಕ್ಕಿ ಅವ್ರದ್ದು ಹೇರ್ ಆಯಿಲ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ.
ಹೌದು.
ಎಂಟ್ರೆನ್ಸ್ ಅಲ್ಲೇ ಇದೆ. ಹಾ ನೋಡಿ ಶ್ರೇಯಾ, ಹೀಗಾದ್ರೆ ಪುಷ್ಪ ಏನ್ ಹೇಳ್ಯಾರು, ಸೂಪರ್ ಅಂತ ಹೇಳ್ಯಾರ.
ಓ ಓ ಸೂಪರ್. ಮೊದ್ಲೇ ಕೂದ್ಲಂದ್ರೆ ತುಂಬಾ ಇಷ್ಟ, ಬಟ್ ನನ್ನದು ಶಾರ್ಟ್ ಹೇರ್, ಹೇರ್ ಫಾಲ್ ಬೇರೆ.
ಹಾ,
ಸೊ ಯಾರಿಗೆಲ್ಲ ಉದ್ದ ಕೂದ್ಲು ಬೇಕು, ಆಲ್ಮೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬಾ ಡಿಮಾಂಡ್ ಇರುವಂತಹ ಒಂದು ಹೇರ್ ಆಯಿಲ್. ಸೊ ಇಲ್ಲಿ ಅಷ್ಟೇ.
ಆಯಿಲ್ ಆಯಿಲ್ ಒಂದು ಚೆಕ್ ಮಾಡ್ಕೊಂಡು ತಗೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಫಸ್ಟ್. ನಮ್ಮ ಲಕ್ಷದೀಪದ ಭಾರಿ ವಿಶೇಷ ಏನಂತಂದ್ರೆ, ಒಂದು ಚರ್ಮುರಿ ಹಿಂದೆ ಈ ಕುರ್ಲಾರಿ ಅಂತ ಏನು ಕರಿತೀವಿ, ಆ ಅದನ್ನ ತಗೊಂಡು ಹೋಗುದು. ಮತ್ತು ಬಚ್ಚಂಗಾಯಿ, ಬಚ್ಚಂಗಾಯಿ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಕಲ್ಲಂಗಡಿಗೆ ಬಚ್ಚಂಗಾಯಿ ಅಂತಾರೆ ತುಳುವಲ್ಲಿ.
ಬಚ್ಚಂಗಾಯಿ, ಕಲ್ಲಂಗಡಿ ಹಣ್ಣು,
ಆ ಇವರು ಕಲ್ಲಂಗಡಿ ಮತ್ತೆ ಅನಾನಸ್ ಎಲ್ಲ ಹಾಕಿಟ್ಟಿದ್ದಾರೆ ನೋಡಿ. ಇದು ಯಾವಾಗ ನೋಡಿದ್ರು ದ್ವಾರದ ಹತ್ರ ಇಂಥದ್ದೊಂದು ಅಂಗಡಿ ಇದ್ದೇ ಇರ್ತದೆ.
ಎಲ್ಲ ಫ್ರೂಟ್ಸ್ ಅನ್ನ ಕಟ್ ಕಟ್ ನೋಡಿ.
ಅದಕ್ಕೆ ನಾನು ಹೇಳಿದಲ್ಲ ಕುರ್ಲಾರಿ ಸಿಗ್ತದೆ ನೋಡಿ. ಇದು ಕುರ್ಲಾರಿ, ಇದು ರೆಗ್ಯುಲರ್. ಆ ತುಲೆ ಓಯ್ ಕುರ್ಲಾರಿ
ಆ ಇಲ್ಲ ಕುಲ್ಲರಿ ಒಂದು ಚರ್ಮುರಿ ಮನ್ಪೋಲಿ
ಚರ್ಮರಿ ಮಲ್ಕೊಲಿ ಅಣ್ಣ, ನಾನು ಪುಷ್ಪಾಡ ಮಲ್ಪ ಈರ್ ಮಲ್ತಂಡ ಎಡ್ಡ ಒಂದು ಸೋಕಾತ.
ಅಣ್ಣ
ಹಾ ತುಲೆ ಎಲ್ಲಿ ಅವರು? ಹಾಸನದವರು. ಪ್ರತಿ ವರ್ಷ ಬರ್ತೀರಿ? ಆ ಪ್ರತಿ ವರ್ಷ ಬರ್ತಾರಂತೆ ನೋಡಿ. ಬನ್ನಿ ಹೋಗುವ. ಅಲ್ಲೇ ಓಯ್ ಪಂಚೇಶ್, ನಿನ್ನ ಫೇವರಿಟ್ ಮಹಾಲಿಂಗೇಶ್ವರ ಗೋಬಿ ಸ್ಟಾಲ್ ನೋಡ, ಅಲ್ಲಿ ನೋಡ.
ಗೋಬಿ ಸ್ಟಾಲ್.
ಆ
ಸೊ ಲಕ್ಷ ದೀಪೋತ್ಸವಕ್ಕೆ ಬಂದಂತವರು ಕೇವಲ ಕಣ್ ತುಂಬಿಕೊಳ್ಳೋದು ಮಾತ್ರ ಅಲ್ಲ, ಹೊಟ್ಟೆ ಕೂಡ ಭರ್ಜರಿ ತುಂಬಿಸಬಹುದು.
ಹಾ ಮಹಾಲಿಂಗೇಶ್ವರ ಗೋಬಿ ಸ್ಟಾಲ್
ತಂಪು ತಂಪಾದ ಫ್ರೂಟ್ಸ್ ಇದೆ, ಆಮೇಲೆ ಬಿಸಿ ಬಿಸಿಯಾಗಿ ತಿನ್ನುವಂತಹ ಗೋಬಿ ಇದೆ, ಚರ್ಮುರಿ ಇದೆ, ಎಲ್ರು ಕೂಡ ಇಷ್ಟ ಪಡ್ತಾರೆ. ಸೊ ದಾಮು ಈ ಸಲ ಭರ್ಜರಿ ಬ್ಯಾಟಿಂಗು.
ಬ್ಯಾಟಿಂಗ್ ಭರ್ಜರಿ, ಕಾಸು ಕೊಡ್ಬೇಕು ನೀವು. ಹಾ
ನಾನಾ <laughs>
ಆ, ಇದು ಚಳಿ ಆಗ್ತಾ ಉಂಟಾ? ಅಲ್ಲಿ ಎಲ್ಲ ಉಂಟು.
ಈ ಟೈಮಲ್ಲಿ ಚಳಿ ಅಂದ್ರೆ ಯಾರಾದ್ರೂ ನಗ್ತಾರ, ಅಷ್ಟು ಬಿಸಿಲಿದೆ.
ಆ ಮಕ್ಕಳು
ರಾತ್ರಿ ಓಕೆ ಸ್ವಲ್ಪ ಚಳಿ ಆಗ್ಬೋದು, ಬಟ್ ಹ್ಮ್ ಹೌದು, ಈಗ್ಲೇ ತಯಾರಿ ಮಾಡ್ಬೋದು.
ಚಳಿ ಆಗುತ್ತೆ ನೋಡಿ ಅಲ್ಲಿ, ಅದು ಬೇಕಾಗ್ತದೆ ಚಳಿಗಾಲಕ್ಕೆ. ಈಗಲೇ ತಯಾರಿ ಮಾಡ್ಕೊಳ್ಳೋರಿಗೆಲ್ಲ ನೋಡಿ ಬೇಕಾಗ್ತದೆ. ಪಂಚೇಶ್ ಅದನ್ನ ತೆಗಿತಾ ಇದ್ದಾನೆ, ಹಾ ಜಾಕೆಟ್ ಎಲ್ಲ.
ಒಳ್ಳೊಳ್ಳೆ ಜಾಕೆಟ್ಸ್ ಇದೆ.
ಎಸ್ ಶ್ರೇಯಾ, ಇಡೀ ಲಕ್ಷದ್ವೀಪಲ್ಲಿ ಎಲ್ಲಿ ನೋಡಿದ್ರು ಇದೊಂದು ಅಂಗಡಿ ಇರ್ತದೆ.
ಹಾ ಹ್ಮ್
ಇದು ಶ್ರೀ ದುರ್ಗಾ ಸೋಡಾ ಸರ್ಬತ್, ಲೈಮ್ ಸೋಡಾದವ್ರದ್ದು ಅಲ್ಲಿ ಪಮ್ಮಿದ್ ಇರ್ತದೆ, ಅವ್ರದ್ದು ಇರ್ತದೆ, ಇವ್ರದ್ದು ಇರ್ತದೆ, ಎಲ್ಲ ಕಡೆ ಸೋಡಾ ಸರ್ಬತ್ ಇರ್ತದೆ.
ಸೋಡಾ ಶರ್ಬತ್
ಇವ್ರದ್ದು ಈಗೆಲ್ಲ ರೆಡಿಮೇಡ್ ಆಗಿರೋದ್ರಿಂದ ಬಹಳ ವಿಶೇಷವಾಗಿ ಎಲ್ಲ ಕಡೆ ಯಾವ ಜಾತ್ರೆಗೆ ಹೋದ್ರು ಈ ಸೋಡಾದವ್ರದ್ದು ಒಂದು ಅವ್ರದ್ದೇ ಒಂದು ಸಂಘ ಕಟ್ಬೋದು, ಅಷ್ಟು ಜನ ಇರ್ತಾರೆ.
ಅಷ್ಟು ಜನ ಇರ್ತಾರೆ, ಹೌದು.
ಆಲ್ the best ಸರ್, ಒಳ್ಳೇದಾಗ್ಲಿ, ಜೈ. ಎಸ್ ನೋಡಿ ಹೇಗೆ, ಯಾವ ಊರು ಸರ?
ಹಾವೇರಿ.
ಹಾವೇರಿ. ಆ ಹಾವೇರಿ ನಮ್ಮ ಬಾರಿ ಫೇವರಿಟ್ ಊರು. ಆ, ನೋಡಿ ಹಾವೇರಿ ಅವರು ನೋಡಿ ಎಲ್ಲ ಇದೆ.
ಪ್ರತಿ ವರ್ಷ ಬರ್ತೀರಾ?
ಎಷ್ಟು ರೇಟ್ ಎಷ್ಟು? ನೂರು ರೂಪಾಯಿ. ಯಾವ ತಗೊಂಡ್ರು?
ನೂರು ರೂಪಾಯಿ,
ಯಾವ ತಗೊಂಡ್ರು ನೂರು? ನೋಡಿ ಯಾವ ತಗೊಂಡ್ರು ನೂರು, ಯಾವ ತಗೊಂಡ್ರು ನೂರಲ್ಲಿ.
ನೂರುಗೆ ಒಂದು ವಸ್ತು. ಪಂಚೇಶ್ ಇಲ್ಲಿ ನೋಡಿ ಹಾಕಿದ್ದಾರೆ, ಬರುವಂತವರಿಗೆ ಫಸ್ಟ್ ಬಂದವರಿಗೆ ಗೊತ್ತಾಗುತ್ತೆ ನೂರಿಗೆ ಒಂದು ವಸ್ತು.
ಹಾ ಎಸ್
ಸೊ ಯಾವುದೇ ವಸ್ತುನ ಖರೀದಿ ಮಾಡಿದ್ರು ಕೂಡ ನೂರು ರೂಪಾಯಿ.
ನೋಡಿ ಟಿಫನ್ ಬಾಕ್ಸ್ ಎಲ್ಲ ಉಂಟು. ಪಂಚೇಶ್ ನಾಳೆಯಿಂದ ಬುತ್ತಿ ತರ್ತೀರಿ ಆದ್ರೆ ಉಂಟು.
ಪೊಂಜನಕುಲೆ
ಆದಿತ್ಯ ಬುತ್ತಿ ತರದಿದ್ರೆ ಉಂಟು ಆಯ್ತಾ?
ಪೊಂಜನಕ್ಲೆ ಭರ್ಜರಿ ಆಫರ್ ಒಂದು.
ಎಸ್ ಶ್ರೇಯಾ, ಒಳ್ಳೆ ಎಲ್ಲ ಉಂಟು, ಮಕ್ಕಳದ ಆಟ ಸಾಮಾನು ಎಲ್ಲ ಉಂಟು ನೋಡಿ.
ಹಾ
ಯಾವ ತಗೊಂಡ್ರು ನೂರು ರೂಪಾಯಿ ಅಂತ ಬೋರ್ಡ್ ಹಾಕ್ಯಾರೆ, ಎಲ್ಲ ಆಟ ಸಾಮಾನು ಉಂಟು. ನಿಮ್ಮ ಮಕ್ಕಳು ನೀವು ಕರ್ಕೊಂಡು ಬಂದ್ರೆ ನಿಮ್ಮ ನಿಲ್ಲಿ ಅಂತ ಅಡ್ಡ ಹಾಕಿ ನಿಲ್ಲಿಸುವುದು ಗ್ಯಾರಂಟಿ. ಆತರ ಆತರ ಪಾಕೆಟ್ ಗಟ್ಟಿ ಮಾಡ್ಕೊಂಡು ಬರ್ಬೇಕು. ಅದ್ರ ಜೊತೆಗೆ ಇನ್ನೊಂದು ಅಂಗಡಿ ನೋಡಿ, ಜರ್ಕಿನ್ ಗಿರ್ಕಿನ್ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಇಟ್ಟಿದ್ದಾರೆ. ಧರ್ಮಸ್ಥಳ ದ್ವಾರದ ಸುತ್ತಮುತ್ತ ಬರೀ ಅದ್ಭುತವಾಗಿದೆ.
ಸೊ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಸೊ ನಾಳೆಗೆ ಬಂದ ಕಂಪ್ಲೀಟ್ ಎಲ್ಲವೂ ರೆಡಿ ಆಗಿರುತ್ತೆ.
ಎಸ್, ನಮ್ಮ ಊರಿನ ಬರೀ ಫೇಮಸ್ ಐಸ್ ಕ್ರೀಮ್ ಸಹನಾ ನೋಡಿ. ಸಹನಾ ಐಸ್ ಕ್ರೀಮ್ ನವ್ರದ್ದು ಒಂದು ಪಾ ಇದಿದೆ ಶಾಪು, ಹೇಗಾಗಿದೆ ಅಂತ ನಿಮಗೆ ನೋಡ್ ತೋರಿಸ್ತಿದ್ದೀವಿ.
ಸಹನೆ
ಎಲ್ಲ ತರದ ಐಸ್ ಕ್ರೀಮ್ಗಳು ಇಲ್ಲಿ ಸಿಗ್ತದೆ. ಅದರ ಪಕ್ಕದಲ್ಲಿ ನಿಮ್ಗೆ ಆರೋಗ್ಯಕರವಾದಂತಹ ಹೂಜಿಗಳೆಲ್ಲ ಬೇಕು ಅಂತ ತಗೋಬಹುದು ನೋಡಿ.
ಮಡಕೆ, ಬಿಸಲೆ ಬಿಸಲೆ
ಚಂದ ಮಾಡಕ್ಕೆ ಅದಿದೆಲ್ಲ ತಗೊಳ್ಳುವವರಿಗೆ ಆ ಬಿಸಾಲೆ, ಹಾ ಒಳ್ಳೆ ಬಿಸಾಲೆ ಎಲ್ಲ ತಗೊಳ್ಳಿಕ್ಕೆ ಆಗ್ತದೆ ನೋಡಿ, ಅದು ಒಳ್ಳೇದುಂಟು. ಹಾ ನೋಡಿ ನಿಮ್ಮ ಅಲಂಕಾರಿಕ ಹೂಗಳು ಬೇಕಲ್ಲ,
ಹ್ಮ್ ಅದ್ಭುತವಾಗಿ ಮನೆ ಇದ್ರೆ ಸಾಕ, ಅದಕ್ಕೆ ಅಲಂಕಾರ ಕೂಡ ಬೇಕಲ್ವಾ ದಾಮು? ನೋಡು, ಹೂವಿನ ಮಾಲೆ ಇದೆ, ಹೂಗುಚ್ಛ ಇದೆ. ಸೊ ಅದ್ಭುತವಾಗಿ ಯಾವುದೇ ಒಂದು ನೈಜ ಹೂ ತರ ಕಾಣಿಸ್ತಾ ಇದೆ. ಸೊ ಅಂತ ಒಂದಿಟ್ರು ಸಾಕು ಮನೆಗೆ, ಅಥವಾ ವಾಹನಗಳು ಇಡ್ಬೋದು, ಯಾವ್ದು ಕೂಡ ಇಡ್ಬೋದು.
ಚಂದ ಕಾಣ್ತದೆ.
ಸೊ ಅದನ್ನು ಕೂಡ ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಇಟ್ಟಿದ್ದಾರೆ. ದ್ವಾರದಿಂದ ಸ್ವಲ್ಪ ಮುಂದೆ ಬಂದಾಗ ಮಿಡ್ಲಲ್ಲಿ ಇಟ್ಟಿದ್ದಾರೆ. ಸೊ ಬರುವವರಿಗೆ ಅತಿ ಈಸಿಯಾಗಿ ಸಿಗುತ್ತೆ.
ಕಣ್ಣು ಪರೀಕ್ಷೆ ಅಲ್ಲ ಎಂತ?
We are video games.
ಹಾ, ವಿಡಿಯೋ ಗೇಮ್ಸ್ ಅಂತೆ.
ನಿಮ್ಗೆ ಅಂದ್ರೆ ಇಲ್ಲಿ ನಿಂತಲ್ಲೇ ನೀವು ಎಲ್ಲೆಲ್ಲಿ ಬೇಕಾದ್ರೂ ಹೋಗಿ ಬರ್ಬೋದು. ನೀವು ಅಲ್ಲೇ ಹೋಗಿ ಬಂದಂಗ ಆಗುತ್ತೆ, ಡೈನೋಸರ್ ನಿಮ್ಮ ಮುಖಕ್ಕೆ ಬಂದಂಗ ಆಗುತ್ತೆ, ನಿಮ್ಮ ತಿಂದಂಗ ಆಗುತ್ತೆ. ಸೊ ಇಲ್ಲಿ ಇದ್ದರೆ ನೋಡ್ ನೋಡಿದ್ರು ಕೂಡ ನಿಮ್ಗೆ ಭಯ ಬಂದು ಆ ಕಡೆ ಈ ಕಡೆ ಓಡಾಡುವಂತ ಪ್ರಮೇಯ ಕೂಡ ಇರುತ್ತೆ. ಸೊ ಸಾಕತ್ ಫನ್ನಿ ಅಂಡ್ ಎಂಜಾಯ್ ಮಾಡುವಂತಹ ಗೇಮ್ ಇದು.
ಭಯ ಆಗ್ತದಾ? ನೋಡು, ಒಮ್ಮೆ ಕೊಡಿ.
ಅದೇ
ಪ್ಲೇ ಮಾಡಿದೀರಾ?
ಹ್ಮ್ ಅವು ಒಂಜಿ ಪಾಡ್ದು ಕೊರ್ಪೇರು ಲಾಗಿ ಹೆಚ್ಚನ.
ಅಬ್ಬೋ ಪಂಚ ಗೋವಿಂದ! ಭಯಂಕರ ಮಾರ, ಈಗ ಆಗ್ತುಂಟು. ಓ ಮಾರ, ಏ ಪಂಚ ಶ್ರೇಯಾ, ಎಂತ ಆಗ್ತುಂಟು ಗೊತ್ತುಂಟಾ?
ಹಾ, ಏನ್ ಬರ್ತಾ ಉಂಟಲ್ಲಿ?
ಅದು ಮೇಲೆ ಹೋಗ್ತುಂಟು.
ಎಂತ
ಇದು ಎಂತ ಅದಕ್ಕೆ ಹೇಳುದು ಇವ್ರೇ ಹೆಂಗಪ್ಪಣ್ಣ? ಆ ಎಂತ ಹೇಳುದು ಇದಕ್ಕೆ? ಆ ಆ ಆ ಜೂಳ ಯಾವ್ದು ಗೊತ್ತುಂಟಾ?
ಜೂಳ ಅಂತೆ, ಜೂಳ.
ಆ ದೊಡ್ಡ ದೊಡ್ಡದು ಯಬೋ ಪೂರ್ಯ ಮಾರ, ಸೂಪರ್ ಉಂಟು ಇವ್ರೆ. ಕೇಸಣ್ಣ, ಎಂತ ಹೆಸರು ನಿಮ್ದು? ಶರೀಫ್ ಅವರೇ.
ಶರೀಫ್.
ಹಾ, ಬಾರಿ ಜನ ಉಂಟು. ರೇರ್ ವಿಡಿಯೋ, ಯಾಕೆಂತಂದ್ರೆ ಭಾರಿ ಅದ್ಭುತವಂತ ರೋಮಾಂಚಕ ಅನುಭವ. ಅಯ್ಯೋ ಫಾಸ್ಟ್ ಫಾಸ್ಟ್ ಪೂರ್ಯ ಪೂರ್ಯ.
ನಾನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ಕೋತೀನಿ.
ಒಂದ್ ನಿಮಿಷ ಅವ್ರಿಗೆ ಹಾಕಿ.
ನಿಮ್ಮ ನೋಡಿದಾಗ ನಂಗೆ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಬರ್ತಾ ಇದೆ.
ಒಬ್ಬ
ಬೇರೆ ಸೆಟ್ ಮಾಡ್ತಾ
ಎಸ್, ಒಬ್ಬ ಭಯಂಕರ ಉಂಟು ಮಾರೆ ನೋಡಿ.
ವಾವ್, ಯಪ್ಪೋ, ಏ ಸೀರಿಯಸ್ಲಿ,
ಕಣ್ಣು ಮುಚ್ಚಲಿ. ಐವತ್ತು ನೋಡಿ, ಐವತ್ತು ರೂಪಾಯಿ.
ಸ್ಟಾಪ್ ಸ್ಟಾಪ್ ಸ್ಟಾಪ್.
ಕಣ್ಣಿಜ ಕಣ್ಣು ಮುಚ್ಚಾರ ಆಪುಜ.
ಅವಾಗ ಒಂಥರ ಫೀಲ್ ಅನ್ಕೋತಾರೆ, ಮುಚ್ಚರ ಫೀಲ್.
ವಾವ್, ಸೂಪರ್ ಆಗಿದೆ. ಐವತ್ತು ರೂಪಾಯಿಗೆ ಒಮ್ಮೆ ನೀವೆಲ್ಲ ಆ ಏರಿಳಿತಗಳಲ್ಲೆಲ್ಲ ಹೋಗಿ ಬಂದಂಗ ಅನ್ಸುತ್ತೆ. ಬಾರಿ ಒಳ್ಳೇದು. ಆಯ್ತು, ಐವತ್ತು ರೂಪಾಯಿ ಅಲ್ಲ? ಎಸ್, ನೀವು ಧರ್ಮಸ್ಥಳದ ಬಸ್ ಸ್ಟಾಪ್ ಇದು, ಪೇಟೆಯ ಒಳಗಿರುವಂತ ಬಸ್ ಸ್ಟಾಪ್. ಅಲ್ಲಿಂದ ನಾವು ಹೀಗೆ ಮುಂದೆ ಸಾಗಿದಾಗ ಇಲ್ಲಿ ನಿಮಗೆ ಇಲ್ಲೆಲ್ಲ ಫ್ರೈಡ್ ರೈಸ್, ಚರ್ಮುರಿ, ಅದ್ದೂರಿ, ಇದೆಂತ ಹೆಸರು ನಿಮ್ದು? ದಾವಣಗೆರೆ ಬೆಣ್ಣೆ ದೋಸೆನಾ?
ದಾವಣಗೆರೆ ಬೆಣ್ಣೆ ದೋಸೆ.
ಆ ದಾವಣಗೆರೆ ಬೆಣ್ಣೆ ದೋಸೆನಾ?
ದಾವಣಗೆರೆಗೆ ಹೋದ್ರೆ ಬಹಳ ಫೇಮಸ್.
ನಮಸ್ಕಾರ, ನಿಮ್ದೆಂತ ಉಂಟು? ಹಾ, ಲೈಮ್ ಎಲ್ಲ ಉಂಟಾ? ಅಲ್ಲಿಗೆ ಬರ್ತೇವೆ ನೋಡಿ. ಎಂತ ಇಲ್ಲ ಇಲ್ಲಿ ಬರುದು. ಇದು ಎಂತ ಉಂಟು ನಿಮ್ಮ ಹತ್ರ? ಏನಿದೆ?
ಬಿಸಿ ಬಿಸಿ ಪೂರಿ, ದೋಸೆ.
ಎಸ್ ನೋಡಿ ಇಲ್ಲಿ ಇವ್ರದ್ದು ದಾವಣಗೆರೆ ಬೆಣ್ಣೆ ದೋಸೆ ಎಲ್ಲ ಸ್ಟಾರ್ಟ್ ಆಗಿ ಆಗಿದೆ. ಆ, ಇವತ್ತೆಂತ ಇವತ್ತೆಂತ ಉಂಟು? ಪೂರಿ,
ಬಜ್ಜಿ,
ಹಾ ಬೆಣ್ಣೆ ದೋಸೆ, ರೈಸ್ ಬಾತ್, ಹಾ ಬೆಣ್ಣೆ ದೋಸೆ, ರೈಸ್ ಬಾತ್, ಬಜ್ಜಿ, ಪೂರಿ ತುಂಬಾ ಉಂಟು. ಎಲ್ಲಾ ಕಡೆ ಗೋಬಿ ಅಂಗಡಿ ಉಂಟು. ಹೀಗೆ ಬರುದು, ಹೀಗೆ ಒಂದು ತಗೊಳುದು, ಹೀಗೆ ತಿನ್ನುದು, ತಿಂತ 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 ಇಲ್ಲಿ ಬಂದು ಮಟ್ಕ ಸೋಡಾ ಕುಡಿಯುದು.
ಹೋಗೋದು, ಅಲ್ಲಿ ಬಂದು ಜ್ಯೂಸ್ ಕುಡಿಯೋದು.
ಹಾ ಕ್ಲೀನ್ ಮಲ್ತು ಬರ್ಬಾರದ ಹೋಕೊಡು. ಹಾ ಬಾರಿ ಕ್ಲೀನ್ ಈತೆ ಎಂಕಲ್ ವಿಡಿಯೋ ತೂದು ಬತ್ತನಕ್ಲೆ ಪನ್ ಅಕ್ಲು ಬತ್ತಿಂದದಲ್ಲ ಉಂಡಾಕ್ಲೆಗ್
ಈ ಜನ ಏತ್ ವಡ್ಕ ಸೊಡಗೆ ಏತ್ ಐವ ವಿಡಿಯೋ ತೂದೆಂಗ್ ಸುದ್ದಿ ನ್ಯೂಸ್ ವಿಡಿಯೋ ತೂತ ಬತ್ತ ಪಂಡ ನಾನು ಏನ್ ಜನ ಅನ್ಕೋರ್ ಏತ್ ಆಫರ್ ಕೊರ್ಪರ್ ಕೊರ್ಪಾರ
ಆ ಅಕ್ಲೆ ಒಂಜಿ ಕೆಲಸ ಅನ್ಪುಗ ಒಂಜಿ ಪತ್ತು ಜನ ಬತ್ತೇರಣ. ಹಾ ಒರಂಬದ ದೆತ್ತನು. ಹಾ ದನ್ನದ ಹಾ ಒಂಜಿ ಫ್ರೀ, ಪತ್ತೆಗೆ ಒಂಜಿ ಫ್ರೀ.
ಒಂಜಿ ಫ್ರೀ
ಇಂದು ಎಣ್ಣೆ ವ್ಯಾಪಾರವ ಪತ್ತಕ್ಕೂ ಪಂಡೆರ್ನ ಕೊರೋಡು ಮರ್ಯಾದೆ ಬೇಕು. ಹಾ ಪತ್ತೆ ಕೊಂಜಿ ಫ್ರೀ, ಪತ್ತೆ ಕೊಂಜಿ ಫ್ರೀ ಮುಲ್ಪ.
ಅಂದೆ.
ಹಾ ಹಾ
ಸೊ ಕೇಂದ್ರತೆ ಊರ್ದಕ್ಲೆಗ್ ಅಕ್ಲು ಏಪಲ ಆಫರ್ ಕೊರ್ಪೇರಿಗೆ, ಊರ್ದಕ್ಲೆಗ್ ಏಪಲ ಮರ್ಯಾದೆ ಜಾಸ್ತಿ. ಸೊ ಅಂಚ
ಯಾರಿಗಲ್ಲ ಬೋರ್ಡ್ ನನ್ನ ಬಲ್ಲೆ ಪತ್ತೆ ಕೊಂಜಿ ಫ್ರೀ ಮುಲ್ಪ. ಎಂಕಲ್ ಸುದ್ದಿದ ವಿಡಿಯೋ ತೂತೆ ಅಂತ ನೋಡು. ಓಕೆ ತಾ ಇದು ನೋಡಿ ಶ್ರೇಯಾ, ಇದೆಂತ ಗೊತ್ತುಂಟಾ ಶ್ರೇಯಾ?
ಪಂಚೇಶ್ ಹ್ಮ್
ಕೊಡಪಾನ,
ಓ
ಕೊಡಪಾನದ ಅಲಂಕಾರ. ಎರಡು ಕೊಡಪಾನಗಳನ್ನ ಜೋಡಿಸಿ, ಎರಡು ಕೊಡಪಾನಗಳನ್ನು ಜೋಡಿಸಿ ಮಾಡಲಾಗಿರುವಂತಹ ಅಲಂಕಾರ.
ಹ್ಮ್
ಜೊತೆಗೆ ವಿಶೇಷವಾದಂತಹ ಲೈಟಿಂಗ್ಸ್ ಇದೆ. ಈ ಲೈಟಿಂಗ್ಸ್ ಮತ್ತು ಈ ಒಂದು ಅಲಂಕಾರ ಹೇಗಿದೆ ಅನ್ನೋದು ನಿಮಗೆ ತೋರಿಸ್ತಾ ಇದೀವಿ. ಬಹಳ ವಿಶೇಷವಾಗಿ ಇಲ್ಲಿದೆ.
ಇದಂತೂ ರಾತ್ರಿ ಅದ್ಭುತವಾಗಿ ಕಾಣಿಸ್ಬೋದು ಈ ಕೊಡಪಾನದ ಅಲಂಕಾರ.
ಸರಿ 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 ಸರಿ.
ನಿಜಕ್ಕೂ ಆ ಒಂದು ಕಲಾಕಾರರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಅಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ ದಾಮು.
ಹಾ
ಆ ಕೊಡಪಾನದಲ್ಲಿ ಕೂಡ ಈ ರೀತಿಯಾಗಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ.
ಇದು ನೀವು ಶ್ರೇಯ ನಿಮಗೆ ಈಗಲೇ ಹೇಳ್ತೇನೆ, ಶ್ರೇಯ ಅವರನ್ನೇ ನೀವು ಕೇಳಬೇಕು ವೀಕ್ಷಕರು.
ಹ್ಮ್ ಹ್ಮ್
ಹಗಲೊತ್ತಿನಲ್ಲಿ ನಾವು ತೋರಿಸ್ತೇವೆ, ರಾತ್ರಿದ್ದು ನೀವು ಶ್ರೇಯ ತೋರಿಸ್ಬೇಕಾಯ್ತಾ? ಹಾ
ಖಂಡಿತ ಖಂಡಿತ ಖಂಡಿತ.
ಸೂಪರ್ ಆಗಿದೆ. ಬಾರಿ ಬಾರಿ.
ಸೊ ಈಗ್ಲೇ ನೋಡ್ಬೋದು ಜನಗಳೆಲ್ಲ ಬರ್ತಾ ಇದ್ದಾರೆ, ಈಗ್ಲೇ ಶಾಪಿಂಗ್ ಮಾಡ್ತಾ ಇದ್ದಾರೆ. ಆ ಒಂದಲ್ಲ ಎರಡಲ್ಲ ನೂರಾರು ಮಳಿಗೆ ಇದೆ. ಸೊ ಒಂದ್ ಕಡೆ ಬಂದ್ರೆ ನಿಮ್ಗೆ ಏನ್ ಬೇಕು ಎಲ್ಲವನ್ನು ಕೂಡ ಒಂದೇ ಕಡೆ ನೀವು ಪರ್ಚೇಸ್ ಎಲ್ಲ ಮಾಡ್ಬೋದು, ಹೊಟ್ಟೆಗೆ ತಿನ್ಬಹುದು, ಬೇರೆ ಬೇರೆ ಐಟಮ್ಸ್ ಖರೀದಿ ಮಾಡ್ಬೋದು, ಅಲಂಕಾರ ನೋಡ್ಬೋದು. ಸೊ ಇದಕ್ಕಿಂತ ದೊಡ್ಡ ಅಪರ್ಚುನಿಟಿ ಬೇಕಾ? ಇದು ದೊಡ್ಡ ಭಾಗ್ಯ.
ಹಾ ಹಾ
ನಾವು ಇಲ್ಲಿ ನೋಡಿ, any one item rupees twenty only. ದಾದ ಸಾಮಾನ್ ತೂಲೆ ಅಲ್ಪ ಎರೆಗ ಚಾರಿ ಪುನ ಅರಿಪೆ ಪಾಟೆ ಇಲ್ಲ ಬೋಡಪ್ಪನಂಚಿನ ಪೂರ ವಸ್ತು ತಿಕ್ಕೊಂಡು ಜಸ್ಟ್ ಟ್ವೆಂಟಿ ರುಪೀಸ್.
ಇರುವತ್ತು ರೂಪಾಯಿಗೆ.
ಜಾ ಖಾಲಿ ಇರುವ ರೂಪಾಯಿ.
ಖಾಲಿ ಇರೆಗ್ ಖಾಲಿ ಮಲ್ಲವೇ ಇರುವ ಉಂಡ.
ಹ್ಮ್ ಇರುವ
ಹಾ
ಇರುವ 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 ನೂರು ರೂಪಾಯಿಗೆ ಐದು ಐಟಮ್ ತಗೊಳ್ಳಿ.
ಅಂದಪ್ಪ ಬಾರಿ ಭಯಂಕರ ಉಂಟದ. ಎಲ್ಲ ಇಪ್ಪತ್ತಾ? ಎಲ್ಲ ಇಪ್ಪತ್ತು. ಹಾ, ಇದು ಇಪ್ಪತ್ತು, ಇದು ಪಂಚೇಶ್ ಇಪ್ಪತ್ತು.
ಇಂದ ಮಕ್ಕಳಿಗೆ ಬೇಕಾಗುವಂತ ಪೆನ್ಸಿಲ್ಸ್, ಇರೇಸರ್, ಶಾರ್ಪ್ನರ್, ಆಲ್ಮೋಸ್ಟ್ ಎಲ್ಲ ಮಕ್ಕಳ ಕಂಪ್ಲೇಂಟ್ಸ್ ಇರುತ್ತೆ.
ಹಾ
ಸ್ಕೂಲ್ಗೆ ಹೋಗ್ತಾರೆ, ಎಲ್ಲ ಐಟಮ್ಸ್ ಬಿಟ್ಟು ಬರ್ತಾರಂತ.
ಹೌದು, ನೀವು
ಸೊ ಅಂತವ್ರು ಟ್ವೆಂಟಿ ರುಪೀಸ್ಗೆ ಎಷ್ಟೊಂದು ಐಟಮ್ಸ್ ನ ಖರೀದಿ ಮಾಡ್ಬೋದು.
ಅಂತವರಿಗೆ ಬಡಿತೀರಿ ನೀವು. ಓಕೆ, ಎಲ್ಲ ನೋಡಿ.
ಬೌಲ್ಸ್ ಎಲ್ಲ ಕೂಡ ಟ್ವೆಂಟಿ ರುಪೀಸ್ ಸಿಗುತ್ತೆ.
ಹಾ,
ಈ ಸತಿ
ಇಪ್ಪತ್ತಕ್ಕೆ. ಹ್ಮ್, ಇಪ್ಪತ್ತು ರೂಪಾಯಿ. ಹಾ, ಇಂಥ ಶಾಪ್ಗಳು ತುಂಬಾ ಇದೆ ಇಲ್ಲಿ. All the best sir, ಒಳ್ಳೇದಾಗ್ಲಿ.
plates ಸ್ವಲ್ಪ ಅದ್ಭುತವಾಗಿದೆ.
ಬನ್ನಿ ಹೋಗುವ. ಇಪ್ಪತ್ತು ರೂಪಾಯಿ.
Thank you sir.
Panchesh ನಿಂಗೆ ಬೇಕಾದ್ದು ಕೆಲವು ಉಂಟು. ಆದಿತ್ಯ ನಿಂಗೆ ಸಹ ಉಂಟು ಬಾ. ಧರ್ಮಸ್ಥಳ ಲಕ್ಷದೀಪೋತ್ಸವದಲ್ಲಿ ಶ್ರೇಯ ಹಲ್ವಾ, ಹಲ್ವಾದ್ದು ಶಾಪ್ ಭಯಂಕರ ವಿಶೇಷ.
ಹ್ಮ್
ಅಂದ್ರೆ ಇಲ್ಲಿ ಹಲ್ವಾ ಸಿಗ್ತದೆ, ಬಹಳಷ್ಟು ಜನ ಧರ್ಮಸ್ಥಳದಲ್ಲಿ ಹಲ್ವಾ ತಗೊಳ್ಳೋದು. ಆ ಇದೆಂತ ಹಲ್ವಾ? ಡ್ರೈ ಫ್ರೂಟ್ಸ್ ಇದ. ಒಮ್ಮೆ ಎತ್ತಿ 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 ಕೊಡಿ ಒಮ್ಮೆ ಕೈಗೆ.
ಎಲ್ಲ ಡ್ರೈ ಫ್ರೂಟ್ಸ್ ಇಲ್ಲಿ ನೋಡಿ ದಾಮು,
ಎಷ್ಟು ತು ಎಷ್ಟು ಎಷ್ಟದ್ದು ಇದು? ಹತ್ತು ಕೆಜಿ ನೋಡಿ, ಹತ್ತು ಕೆಜಿದ ಹಲ್ವಾ ಬೇಕಾದ್ರೆ ಉಂಟು.
ಹತ್ತು ಕೆಜಿ
ನೀವು ಯಾರು ಬೇಕಾದ್ರೆ ಇಲ್ಲಿ ಬರ್ಬೋದು.
ಡ್ರೈ ಫ್ರೂಟ್ಸ್ ನೋಡಿ. ಬೇಕಾದ್ರೆ ಕಟ್ ಪೀಸ್ ಎಲ್ಲ
ಆ ಯಾತ್ರಿಕ ಹೋಟೆಲ್ ಮುಂಭಾಗದಲ್ಲಿ ಉಂಟು, ತಗೊಳ್ಬೋದು ಆಯ್ತಾ. ಆ ಹಲ್ವಾ ಇದೆಲ್ಲ ಉಂಟು ಇಲ್ಲಿ.
ಎಲ್ಲ ಕಟ್ ಪೀಸ್ ಕೂಡ ಇದೆ. ಎಲ್ಲ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಇರ್ಬೋದು, ಎಲ್ಲವೂ ಕೂಡ ಇದೆ.
ಆ ಡ್ರೈ ಫ್ರೂಟ್ಸ್ ಅದಿದೆಲ್ಲ ಇಲ್ಲಿ ಸಿಗ್ತದೆ. ಅದ್ರ ಜೊತೆ ಮುಂದೆ ಹೋಗುವ ಪಂಚ ಬಾ.
ಅದ್ಭುತವಾದಂತ ಬ್ಯಾಗ್ ಕಲೆಕ್ಷನ್ಸ್, ಪಾಪಿಟ್ ಬ್ಯಾಗ್.
ಅದ್ಯಾಕೆ ನೀವು ಪಂಚೇಶಿಗೆ ಹೇಳುದು?
ಇದು ತೋರ್ಸ್ಬೇಕಾಗಿರೋದು ಪಂಚೇಶ್ ಅಲ್ವಾ?
ಹಾ ಹಾಗೆ ಅಲ್ಲ, ಪಂಚೇಶೇ ಇಲ್ಲಿ ಏನಾದ್ರು ಕರ್ಕೊಂಡು ಬರ್ತಾರಾ ಅಂತ.
ನೀವೆಂತ ನಿಮ್ಗೆ ಇದೆಲ್ಲ ಯೂಸ್ ಇದೆಯಾ? ನಿಮ್ ಮಗಳಿಗೆ ದಾಮು, ನಿಮ್ ಮಗಳಿಗೆ ಬೆಸ್ಟ್ ಇದು ಪಾಪಿಟ್ ಬ್ಯಾಗ್. ಎಲ್ಲ ಮಕ್ಳಿಗೆ ಜಾಸ್ತಿ ಕ್ರೇಜ್.
ಹಾ
ಸೊ ಪಾಪಿಟ್ ಮಾಡ್ತಾನೆ ಬ್ಯಾಗ್ ಯೂಸ್ ಮಾಡ್ಬೋದು.
ಓಕೆ, ಎಷ್ಟಮ್ಮ ಇದು?
ಆಮೇಲೆ ಅದ್ಭುತವಾಗಿ
ನೂರ ಐವತ್ತು.
ಟೆಡ್ಡಿ ಬೇರ್ ಬ್ಯಾಗ್. ಸೊ ಒಂಥರ ಗೊಂಬೆನೂ ಹೌದು, ಬ್ಯಾಗ್ ಕೂಡ ಹೌದು. ಸಖತ್ ಕ್ಯೂಟ್ ಆಗಿದೆ. ಚಿಕ್ಕ ಮಕ್ಕಳಿಗಂತೂ ತುಂಬಾನೇ ಖುಷಿ ಆಗುತ್ತೆ.
ಹಾ
ಅದ್ರ ಕೂಡ ಕಾಲೇಜ್ ಮಕ್ಳಿಗಂತೂ ತುಂಬಾನೇ ಖುಷಿ ಆಗುತ್ತೆ, ಅಷ್ಟೊಂದು ಕ್ಯೂಟ್ ಆಗಿದೆ ಚಿಕ್ಕ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ.
ಹಾ ಚಿಕ್ಕ ಮಕ್ಕಳ, ಕಾಲೇಜ್ ಮಕ್ಕಳು, ಕಾಲೇಜ್ ಮಕ್ಕಳಿಗೆ ಹಾಗೆ ನೋಡುವ, ಒಳ್ಳೇದಾಗಿದೆ.
ಹಾ
ಆ, ಇಲ್ಲಿಗೆ ಪಂಚೇಶ್ ಅಂತ ಯಂಗ್ ಅಂಡ್ ಎನರ್ಜೆಟಿಕ್ ಅವರೆಲ್ಲ ಕರ್ಕೊಂಡು ಬರ್ಲಿಕ್ಕೆ ಒಳ್ಳೆಯ ವೇದಿಕೆ ಅಲ್ವಾ?
ಸೂಪರ್. ಹೌದು,
ನೀವು ಕರ್ಕೊಂಡು ಬರ್ಲಿಕ್ಕಿದ್ದೀರಾ?
ನಾನು ಇಲ್ಲಿ ಕರ್ಕೊಂಡ್ ಬಂದ್ರೆ ಹ್ಮ್ ಹ್ಮ್ ಇರೋದೇ ಜಾಸ್ತಿ ಇದೆ, ನೀನ್ ಇನ್ನಷ್ಟು ಬೇಕಾ ಅಂತಾರೆ.
ಕೊಡಿಸುದಿಲ್ಲ ಅವರು. ಹಾ ಶ್ರೇಯಾ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಮಕ್ಕಳ ಚಪ್ಪಲ್ಸ್ ಎಲ್ಲ.
ಹ್ಮ್ ವಾವ್,
ಹಾ ಇಲ್ಲಿ ಎಲ್ಲ ಇಲ್ಲಿ ಸಿಗ್ತದೆ ಆಯ್ತಾ.
ನೋಡಿ ಬಟರ್ಫ್ಲೈ ಚಪ್ಪಲ್,
ಮಕ್ಕಳದ್ದು ಮಕ್ಕಳದ್ದು ಭಯಂಕರ ಉಂಟು ಇಲ್ಲಿ. ಆ, ಮಕ್ಕಳ ಚಪ್ಪಲ್ದೇ ಒಂದು ಸ್ಪೆಷಲ್ ಎಡಿಷನ್ ಅಂತ ಹೇಳ್ಬೋದು ಇದನ್ನ. ಆ, ಬಾರಿ ಚೆನ್ನಾಗುಂಟು.
ಸಖತ್ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ಸೂಪರ್ ಆಗಿದೆ.
ನೀವೆಲ್ಲ ಎಲ್ಲ ಇದೆ ಇಲ್ಲಿ, ಯಾವ್ದು ಬೇಕು ಅದೆಲ್ಲ ಇದೆ. ಆ, ನೀವು ಬರ್ಬೋದು ಇಲ್ಲಿಗೆ ಬಂದು.
ಸೊ ಇಲ್ಲಿ ಬಂದ್ರೆ ಅಂತೂ ಒಂದರ ಎರಡಲ್ಲ ಚಪ್ಪಲಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಹಲ್ವಾ, ಒಂದು ಕಡೆಯಿಂದ ನೀವು ಸಾಕ್ತಾ ಹೋದ್ರೆ ಸಾಲು ಸಾಲಾಗಿ ಎಲ್ಲ ಮಳಿಗೆ ಇದೆ. ಅದು ಚಪ್ಪಲ್ಸ್ ಅಂತೂ ಸಖತ್ ಕ್ಯೂಟ್ ಆಗಿದೆ. ಮಕ್ಕಳಂತೂ ಇಲ್ಲಿ ಬಂದ್ರೆ ನಿಂತೇ ಬಿಡ್ತಾರೆ, ನಂಗೆ ಆ ಚಪ್ಪಲಿ ಬೇಕು ಈ ಚಪ್ಪಲಿ ಬೇಕು ಅಂತ. ಸೊ ಇಲ್ಲಿ ಪ್ರೈಸ್ ಏನ್ ಹಾಕಿಲ್ಲ, ಮೋಸ್ಟ್ಲಿ ರೀಸನಬಲ್ ಇರ್ಬೋದು.
ಹಾ ಹಾ ಟಾಪು, ಲಂಗ, ನೈಟಿ.
ಲಂಗ ಹಂಡ್ರೆಡ್ ರುಪೀಸ್, ಅಲ್ಲಿಂದ ಹಂಡ್ರೆಡ್ ರುಪೀಸ್ ಒನ್ ಟ್ವೆಂಟಿ ಇದೆಯಂತೆ. ನೈಟ್ ಇದೆ ಒನ್ ಫಿಫ್ಟಿ ರುಪೀಸ್ಗೆ. ಸೊ ಮಹಿಳೆಯರಿಗೆ ಮುಖ್ಯವಾಗಿ ಟಾಪ್ ಒನ್ ಫಿಫ್ಟಿ ಈಗಲೇ ಖರೀದಿ ಮಾಡ್ತಾ ಇದ್ದಾರೆ, ಇಲ್ಲಿ ನೋಡ್ಬೋದು.
ನೋಡಿ ಪಂಚೇಶ್, ಸೂಪರ್ ಆಗಿದೆ ಕಲೆಕ್ಷನ್ಸ್ ಇದೆ, ಒಳ್ಳೊಳ್ಳೆ ಕಲರ್ಸ್ ಇದೆ, ಕಾಟನ್ಸ್ ಕುರ್ತಾಸ್ ಇದೆ.
ಎಸ್ ಹಾ
ಇಲ್ಲಿ ನೋಡಿ
ಹಾ ನೋಡಿ ಅಲ್ಲಿ ಎಷ್ಟು ಚಂದ.
ಉಡುಪವೇ. ಎಲ್ಲಿಯವರು ನೀವು? ಎಲ್ಲಿಯವರು? ಉಡುಪಿ. ಉಡುಪಿಯಿಂದ ಬಂದಿದ್ದಾರೆ.
ಉಡುಪಿಯವರು ಉಡುಪಿಯವರು. ಏ ಟಾಪ್ ಒನ್ ಫಿಫ್ಟಿ ಅಲ್ಲಪ್ಪ, ಟಾಪ್ ಅಲ್ಲಿ ತ್ರೀ ಹಂಡ್ರೆಡ್ ಇದೆ.
ಇದು ಒನ್ ಫಿಫ್ಟಿ ಅಂತೆ, ಇದು ಒನ್ ಫಿಫ್ಟಿ ಅಂತೆ.
ಯಾವ್ದು ಒನ್ ಫಿಫ್ಟಿ?
ಸೊ ಅಲ್ಲಿ ಹ್ಯಾಂಗ್ ಮಾಡಿರೋದು ಅದು one piece top three hundred. ಇದು ಕುರ್ತಾ.
ಅದೆಲ್ಲ ತ್ರೀ ಹಂಡ್ರೆಡ್. ಹಾ ಇದು ಕುರ್ತಾ.
ಹ್ಮ್ ಸೊ ಲಕ್ಷ ದೀಪೋತ್ಸವಕ್ಕೆ ನಿಮ್ಗೆ ಮಿಂಚಿಂಗ್ ಆಗಿ ಬರ್ಬೇಕಾ, ಇಲ್ಲಿ ಬಂದು ಡ್ರೆಸ್ ಖರೀದಿ ಮಾಡ್ಬೋದು ನೀವು, ಅಷ್ಟೊಂದು ಕಲೆಕ್ಷನ್ಸ್ ಇದೆ.
ಆಯ್ತು. ಹಾ ಫಸ್ಟ್ ಡೇ ಬನ್ನಿ ತಗೊಳ್ಳಿ, ಆಮೇಲೆ ನಾಲ್ಕು ದಿನ ಬನ್ನಿ ಅದ್ರಲ್ಲಿ. Okay, all the best sir. ಈಗ ಇಲ್ಲಿ ಲಕ್ಷ ದೀಪೋತ್ಸವಕ್ಕೆ ಪ್ರತಿ ವರ್ಷ ಇವ್ರು ಬರ್ತಾರೆ ಸರ್. ಈ ಸಲ ಏನು ಪ್ಲಾನ್ ಏನು?
ಪ್ಲಾನ್ ಏನು ಮಾಮೂಲಿ, ಅದ್ಭುತವಾಗಿ ಉಂಟು.
ಮಾಮೂಲಿ
ಕಂಡದೆಲ್ಲ ತಗೊಳ್ಳುದೇ.
ಕಂಡತ್ತಂದ್ರೆ ಯಾವುದು?
ಏನು ಎಲ್ಲ ಮಾಮೂಲಿ, ವಿಶೇಷ ಏನಿಲ್ಲ ಇಲ್ಲಿ.
ಹಾ
ಪ್ರತಿ ವರ್ಷ ಬರುವಂತದ್ದು ಬಹಳ ಐಟಮ್ಗಳುಂಟು.
ಹಾ
ಆದಷ್ಟು ಸುತ್ತಾಟ, ತಿರುಗಾಟ, ಆಮೇಲೆ
ವಿಶೇಷ ಕಾರ್ಯಕ್ರಮಗಳುಂಟು. ರಾಜೇಶ್ ಮಿಥನ್ದೆಲ್ಲ,
ಬಹಳ ಕಾರ್ಯಕ್ರಮಗಳುಂಟು, ಯಾವುದೆಲ್ಲ ಉಂಟು ಅದರ ಬಗ್ಗೆ ಇನ್ನಷ್ಟು ಮಾಹಿತಿ ತಗೊಳ್ಬೇಕಷ್ಟೇ.
ರಾಜೇಶ್ ಮಿಥನ್ದು
ಹಸಿರು ಗಾಜಿನ ಬಳೆಗಳೇ ಅನ್ನುವಂತ ಹಾಡನ್ನ ಹಾಡ್ಬೋದು, ಅಷ್ಟೊಂದು ಕಲೆಕ್ಷನ್ಸ್ ಇದೆ. ಎಲ್ಲ ಗಾಜಿನ ಬಳೆಗಳು ತೆಗ್ದೆ, ಬಟ್ ಇಡೋಕ್ಕಾಗಲ್ಲ. ಅಣ್ಣ ದೇ ಎಂದಿಲ್ಲ ಅವೇ ಬೊಡ್ಚದ ಎಂದೆತ್ತೆ ತೋಷ ಬಟ್ ದಿಯರ ಪೂಜಿ ಒಲ್ಪದಾರು ಕುಡ್ಲದಾರು.
ಸ್ವಲ್ಪ ಸರ್ ಕುಡ್ಲನಾ?
ಸೊ ಪ್ರತಿ ವರ್ಷ ಬರ್ಪಾರೆ ಎಡೆಗ. ಪೂರ ಮಸ್ತ್ ಕಲೆಕ್ಷನ್ಸ್ ಉಂಟು, ನೋಡ್ಬೋದು ಇಲ್ಲಿ. ನೆಕ್ಲೆಸ್ ಮಣಿ ಸಾರಿ ಇರ್ಬೋದು, ಬೇರೆ ಬೇರೆ ಪರ್ಲ್ ನೆಕ್ಲೆಸ್ ಎಲ್ಲ ಇದೆ. ಆಮೇಲೆ ಯಾವ ಚಿನ್ನದ ಸರಕ್ಕೂನು ಟಾಂಟ್ ಕೊಡುವಂತ ಅಥವಾ ಅದಕ್ಕೆ ಒಂದು ಚಾಲೆಂಜ್ ಮಾಡುವಂತ ಸರ ಇದೆ. ಸೊ ಯಾರಿಗೆಲ್ಲ ಈ ತರ ರೋಲ್ಡ್ ಗೋಲ್ಡ್ ಸರ ಹಾಕ್ಬೇಕು ಅಂತ ಕ್ರೇಜ್, ಹೌದು ನಿಜ, ಯಾರಿಗೆಲ್ಲ ಈ ರೋಲ್ಡ್ ಗೋಲ್ಡ್ ಸರ ಹಾಕೋದು ಕ್ರೇಜ್ ಇದೆ ಅವರೆಲ್ಲ ಇಲ್ಲಿ ಪರ್ಚೇಸ್ ಅನ್ನ ಮಾಡ್ಬೋದು. ಮುತ್ತಿನ ಸರ ಆಗಿರ್ಬೋದು, ಹವಳ ಸರ ಆಗಿರ್ಬೋದು, ಆಮೇಲೆ ಇಲ್ಲಿ ನೋಡ್ಬೋದು ಬಹಳ ಕ್ಯೂಟ್ ಆಗಿರೋ ಸರ ಇದೆ. ಬಳೆಗಳು ಅದ್ಭುತವಾಗಿ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗೆ. ಸೊ ಸೂಪರ್ ಕಲೆಕ್ಷನ್ಸ್ ಒಂದೇ ಕಡೆ ಇದೆ. ಸೊ ಇಲ್ಲಿ ಬರುವಂತವ್ರು ಯಾರಿಗೆಲ್ಲ ಟ್ರೆಡಿಷನ್ ಆಗಿರುವಂತಹ ಮಹಿಳೆಯರು ಇರ್ತಾರೋ ಅವರಿಗೆಲ್ಲ ಇದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು.
ಓಕೆ, ಅಲ್ಲಿ ಅದೇ ಪಕ್ಕದಲ್ಲಿ ಸಹ ಅದೇ ಉಂಟಾ ಅಲ್ಲಿ ನೋಡಿ ಪಂಚೇಶ್ ನೀವು.
ಅಲ್ಲಿ ನೋಡಿ ಮಕ್ಕಳಿಗೆ, I ವಾವ್, ಇದ್ ನೋಡ್ಬೋದು ಎಷ್ಟು ಅದ್ಭುತ ಕಾಣಿಸುತ್ತಲ್ಲ. ಈ ತರ ಬೇರೆ ಬೇರೆ ವೆರೈಟೀಸ್ ಇದೆ. ಕ್ಲಿಪ್ಸ್ ಅಲ್ಲಿ ಬೇರೆ ಬೇರೆ ನಿಮ್ಮ ಡ್ರೆಸ್ ಗೆ ಮ್ಯಾಚಿಂಗ್ ಆಗೋ ತರ ಎಲ್ಲ ಕ್ಲಿಪ್ಸ್ ಇದೆ. ಅಲ್ಲಿ ನೋಡ್ಬೋದು, ಹಾಕೊಂಡು ನೀವು ಮಜಾ ಉಡಾಯಿಸ್ಬೋದು. ಇಲ್ಲಿ ಬೇಕಾದ್ರೆ ಯಾರಿಗಾದ್ರೂ ನೀವು ಅಟ್ರಾಕ್ಟ್ ಮಾಡ್ಬೇಕು ಅಂತಿದ್ರೆ ಇಂಥದೆಲ್ಲ ಹಾಕೊಂಡ್ ಬಂದ್ರೆ ಸಖತ್ ಡಿಮಾಂಡ್ ಇರುತ್ತೆ ನಿಜ ಕೂಡ. ಅಂತ ನಿಮ್ಮ ಬಟ್ಟೆ ತಕ್ಕನಾದಂತ ಮ್ಯಾಚಿಂಗ್ ಆಗಿರುವಂತ ಕ್ಲಿಪ್ ಅನ್ನ ಹಾಕ್ಬೋದು.
ಆ ನೋಡಿ ಎಲ್ಲ ಉಂಟಲ್ಲ ನೋಡಿ ಎಷ್ಟು ಚಂದ ಉಂಟು.
ಹಾಗೆ ಬಳೆ ಇರ್ಬೋದು, ನೆಕ್ಲೆಸ್,
ಹಾ
ಹೇರ್ ಬ್ಯಾಂಡ್ಸ್ ಎಲ್ಲಾನು ಇದೆ.
ಇದು ನಮಗೆ ನಮಗೆ ಸಂಬಂಧಪಟ್ಟದಲ್ಲ, ಎಲ್ಲ ಚಂದ ಉಂಟಾ
ಸೊ ಇಲ್ಲೇ ತಗೊಂಡು ಇಲ್ಲೇ ಹಾಕೊಂಡು ಮಜಾ ಮಾಡ್ಬೋದು. ಬಟ್ ಮನಿ ಮಾತ್ರ ಬೇಕು ಅಷ್ಟೇ. ಗೊಂಬೆ ಆಟವಯ್ಯ ಅಂತ ಹಾಡು ಹೇಳೋರಿಗೆ ಸಖತ್ತಾಗಿದೆ ಗೊಂಬೆ.
ನೋಡಿ. ನಿಮಗೆ ಬೇಕಾದ ಗೊಂಬೆ ತಗೊಳ್ಬೋದು.
ಹಾ, ಫ್ರೀ ಉಚಿತ.
ಚಿಕ್ಕ ಮಕ್ಕಳಿಗೆ ಅದು ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಹಾ,
ಯಾವ ತರ ವೆರೈಟಿ ವೆರೈಟಿ ಗೊಂಬೆಗಳಿದೆ, ಪ್ರಾಣಿಗಳಿದೆ, ಜಿರಾಫೆ ಇದೆ,
ಓಕೆ.
They ಪಿಲಿ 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 ತಂದು ನಾಯಿ ನಾಯಿದ ಗಿನ್ನಿ ಯಾನ್ ಚೀತ ನೆನ್ನೆ
ನಾಯಿ ವೆರೈಟಿ ವೆರೈಟಿ ನಾಯಿ ಉಂಟು. ಎಸ್, ನಮ್ಮ ಊರ್ದಾರ್ನೇ ಆ ದೊಂಡದಾರ್ನ ಅಂಗಡಿ ತುಲೆ ಮುಲು ಮಾತ ಪೂರ ಉಂಡು ದೆತನೊಲಿ ಮಾತ ಡಾಲ್ಸ್ ಪೂರ ಮಾತಲ ಉಂಡು ದೆತೊಲ್ಲೆ.
ಸಾಫ್ಟ್ ಸಾಫ್ಟ್ ಡಾಲ್ಸ್
ಬಲೆ ಬಲೆ ಪೂರ ಬಲೆ. ಆ ಈ ರಾಡೆ ಪೋಲೆ. ಹಾ,
ಅಂದೆ ಏರೆಗನ ಪ್ರಪೋಸ್ ಮನ್ಪೆರ್ ಇತ್ತನಡ ಉಂಡು ಮೂಲು ಹಾರ್ಟ್
ಅವು ಖಾಲಿ ಪ್ರಪೋಸ್ ಮಲ್ಪನಕ್ಲೆ ಮಾತ್ರ ಅತ್ತು.
I love you ಉಂಡು.
ಹಾ, ಈ ರೀತಿ ಗಂಡನಿಗೆ ಕೊರೊಲಿ ಅತ್ತ
ಆ ಪ್ರಪೋಸ್ ಅದು ಹಾಕೊಂಡು ಇದಕ್ಕೆ ಬಾಯ್ ಮಾಡ್ತಾರೆ.
ಬರ್ದಾ ಶ್ರೇಯಾ?
ಹ್ಮ್
ನಿಮಗೆ ಮನೆಗೆ ಬೇಕಾದೆಲ್ಲ ಉಂಟು ನೋಡಿ. ಹಾ, ಮನೆಗೆ ಮಾತ್ರ ಅಲ್ಲ ನೋಡಿ.
ಮನೆಗೆ ಮಾತ್ರ ಅಲ್ಲ, ಹೂದೋಟ ಮಾಡುವಂತವ್ರಿಗೆಲ್ಲ.
ಹಾ
ಮಣ್ಣೊಕ್ಕೆರೆ
ಹಾ, ಮನ್ನೊಕೆರೆ. ಮತ್ತೆ ಆ, ನಿಮ್ಮದು ನೋಡಿ ಇದುಂಟು.
ಮಣ್ಣು ಬಾಡ್ರೆ.
ನರ್ಕ ಮಾಡಿ ಹೀಗೆ ಮಾಡಿ ಪುಸ್ತಕ ತೆಗೆಯುದು ಹೇಗೆ ಹೇಳಿ? ಹೀಗೆ ಮಾಡಿ ಆನಿಗೀಣಿ ಬರ ತೆಗೆದಿತ್ತಂದಾಂಡ ಇಂಚ ಮಲ್ತ ಇಂಚ ಪುಸ್ತಕ ತೆಪ್ಪುನ ಇಂಚ.
ಹ್ಮ್ ಪುಸ್ಕ
ಹಾ, ಪುಸ್ತಕ ಅವರ ಗೊತ್ತಿಪೋಡು ಅಂತ ಐಡ್ದು ಕಂದೆ.
ಕಟಿಂಗ್ ಪ್ಲೇಯರ್
ಹಾ, ಬರಡು ಇಂದೆ ಕಟ್ಟಿಂಗ್ ಬೇರುಂಡು ಐಡ್ದು ಬುಕ್ಕ ಪೂರೆಲ್ಲ ಉಂಡು ಅಣ್ಣ, ಪೂರ ಉಂಡಾತ?
ಎಣ್ಣೆ ಪಾಡ್ಡ ಎಣ್ಣೆ ಪಾಡ್ರೆ ದೋಸೆ ಮನ್ಪೆರೆ ಎಣ್ಣೆ ಪಾಡ್ರೆ
ಹಾ, ದಾದ ಮಾತಾಡು ಬಂದೆ ರಪ್ಪ ಬಂದ ಪಾಸ್ ಇದನ್ನು ತೊಜ್ಪೌಜನ್ ಪಲ್ಲೆ ಪಾಸ್.
ಎಂಕ್ಲೆ ಕಟ್ಟಿಂಗ್ ಪ್ಲೇಯರ್,
ಹಾ
ಇದು ಇಂಚಿನ ಬೀಡಿದನ
ಸ್ಪಾನರ್, ಸ್ಕ್ರೂ ಡ್ರೈವರ್, ಬೊಕ್ಕ ಪೈಪ್ ರೆಂಚಿ, ಬೊಕ್ಕ ಅಡ್ಜಸ್ಟೇಬಲ್, ಬೊಕ್ಕ ಗಾರ್ಡನ್ ಸೀಸರ್, ಬೊಕ್ಕ ಇರ್ನ ಮೇಸ್ತ್ರಿದಕ್ಲೆನ ಟಾಪಿ, ಸುತ್ತೆ ತೂಕದ ಗುಂಡು, ಬುರ್ನಸ್, ಗುರ್ಮಲ್, ಬೊಕ್ಕ ಆಚಾರ್ಯನಕಲ್ನ ಗರ್ಗಸ್.
ಹಾ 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 ಆಚರಣಕ್ಲ ಗರ್ಗಸಿ. ಹಾ ಹಾ
ಹಾ, ಬೊಕ್ಕ ಇರ್ನ ಎಲೆಕ್ಟ್ರಿಷಿಯನ್ ದಕ್ಲೆನ ಟೆಸ್ಟರ್ ಅವು ಪೂರ ಉಂಡು.
ಟೆಸ್ಟರ್ ಪೂರ ಉಂಡಾ?
ಹಾ, ಪೂರ ಪೂರ ಎನಿ ರೇಟ್ ಪೂರ ರೀಸನೇಬಲ್ ಸರ್.
ಎಂಚ ರೇಟ್ ಎಂಚ? ಏ ಒಂಜೊಂಜೆ ಕೊಂಜೊಂಜಿ ಉಂಟಾ?
ಹಾ, ಬೇತೆ ಬೇತೆ ರೇಟ್.
ಓ ಇತ್ತೆ ಮಾತೆ ಕ್ಲಾಪ್ ನಂಚಿತ್ತು ನಂದು ಬರದಲ್ಲ ಉಂಟಾ ಮುಂದು?
ಎಂಕುಲು ಪಂಡ ತುಂಬ ವರ್ಷ ಬರೋದು. ಪೂರ ಉಂಟು ಸರ್. ಮೂಲು ಸರ್ ಉಂದು ಪೂರ ಎನಿಮಲ್ ಪೂರ ಎಕ್ಲ ಆಪುಂಡು.
ಓ ಹಾ,
ಇದು ಅಡ್ಜಸ್ಟೇಬಲ್ ಒಂದು ಇರೆಗ್ ಶಾಪ್ ಉಂಟು ನಾಲ್ನೂತ್ತ ಐವತ್ತು ರೂಪಾಯಿ ಉಂಡು.
ಏದೈಕ್? ಹಾ
ಎಂಕುಲು ಮೂಲು ഇരുന്നೂತ್ತೈವತ್ತು ರೂಪಾಯಿ ಕೊರ್ಪುಂಡು. ಇಂಚ ಜಸ್ಟ್
ಹಾ ಪಂಡ
ಪಂಡ ಎಂಚ ಪೂರ ಯೂಸ್ ಮಾಡಿ.
ಅಡ್ಜಸ್ಟೇಬಲ್ ಇಂಚ ಜಸ್ಟ್ ಒಂಜಿ ಲಾಕ್ ಮಲ್ಪು ಗ್ರಿಪ್ ಉಪ್ಪುಂಡು ನಟ್ಟು ಇಂಚ ಮಲ್ಪುಂಡು.
ಮ್ಯಾಟ್ ಮ್ಯಾಟ್ ಬೇರೆ ಬೇರೆ ಮ್ಯಾಟ್ ಉಂಟು. ಕಾಲು ಎಲ್ಲ ಎಡ್ಡೆ ಮ್ಯಾಟ್ ಉಲ್ಲ.
ಹಲ್ವಾ ಬಜಾರ್ ಶರಣಮಯ್ಯಪ್ಪ
ಭರಣಿ ಪ್ಲೇಟ್ ಉಪ್ಪಿನ ಜಾರು ಪೂರ ಉಂಡು ಮೂಲು. ಇಂಚಿತ್ನ ಭರಣಿ ಈಗ ಬಾರಿ ಕಡಿಮೆ ನೋಡಿ ಅಲ್ವಾ?
ಪೂರ
ಈಗ ಕಡಿಮೆ ಅಲ್ಲ ತಗೊಳ್ಳುದು ಇಂಥ ಭರಣಿ ನೋಡಿ.
ಮಣ್ ಇದು ಮಣ್ಣಿನ ಮರಡಿ ಇದೆಲ್ಲ. ಆಕ್ಚುಲಿ ಇದ್ರಲ್ಲಿ ಉಪ್ಪೆಲ್ಲ ಹಾಕಿದ್ರೆ ಭಾರಿ ಒಳ್ಳೇದಿದೆ ಆಕ್ಚುಲಿ.
ಹಾ,
ನೋಡಿ ತುಂಬಾ ಅದ್ಭುತವಾಗಿದೆ. ಅದರ ಡಿಸೈನ್ ನೋಡಿ.
ಬಾರಿ ಚಂದ. ಅಂಚ ಇದು ಸೊಳ್ಳೆ ಉಂಟು ನೋಡಿ ಪುಸ್ತಕ. ಹೀಗೆ ಮಾಡುದು, ಹಾಕುದು, ಪುಸ್ತಕ ಇಡುದು.
ಇದು ಪುಡಿ ಉಪ್ಪು ಹಾಕಕ್ಕೆ, ಪುಡಿ ಉಪ್ಪು.
ಹಾ ಹಾ ಹೌದಾ? ಸತ್ಯ. ಈ ಕೊಡಿ ಇದು ದೆಪ್ಪ ಮಾರೆ, ಎಂತ ಆಗ್ಲಿಕ್ಕಿಲ್ಲ ಅಲ್ಲ ಗ್ಲಾಸ್ ನೋಡಿ.
ನಂದು ಗಟ್ಟಿ ಉಂಡ ತೋಡ ಇದು ಗಟ್ಟಿ ಉಂಡ ಅದ್ ಮಂಡೆ ಕೊಂಚ ಪಾಡಗ ಪೆಟ್ಟು.
ಬೆಳಿಗ್ಗೆ ನೈಂಟಿ ಚಾ ಕುಡಿಯುವವರಿಗೆ, ಹಗಲೊತ್ತು ಬರುವವರಿಗೆ ನೋಡಿ ಕೂಲಿಂಗ್ ಗ್ಲಾಸ್ ಉಂಟು ಶ್ರೇಯ.
ಈ ಬಿಸ್ಲಿಗಂತೂ ಎಲ್ಲ ಶಾಪ್ ನೋಡೋಕ್ಕಾಗಲ್ಲ ಅಂತ ಅನ್ನೋರಿಗೆಲ್ಲ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕೂಲ್ ಕೂಲ್ ಆಗಿ ಎಲ್ಲವನ್ನ ವೀಕ್ಷಣೆ ಮಾಡಬಹುದು.
ಕೂಲ್ ಕೂಲ್ ಆಗಿ ನೋಡ್ಬೋದು ನೋಡಿ. ಇಂಥ ಶಾಪ್ಗಳು ತುಂಬಾ ಇದಾವೆ.
ಅದಕ್ಕೂ ಡಿಸೈನ್ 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 ಇದೆ.
ಡಿಸೈನ್ ಡಿಸೈನ್ ಕೂಲಿಂಗ್ ಗ್ಲಾಸ್ ಎಲ್ಲ ಇದೆ, ಭಾರಿ ಚಂದ ಆಗ್ತಾ ಉಂಟು.
ಎಸ್ ದಾಮು, ನಾವು ಇಷ್ಟೊತ್ತು ಇಲ್ಲಿರುವಂತ ಎಲ್ಲ ಮಳಿಗೆ ಆಗಿರ್ಬೋದು ಅಥವಾ ಜ್ಯೂಸಸ್ ಆಗಿರ್ಬೋದು, ಫ್ರೂಟ್ಸ್ ಎಲ್ಲ ಬಗ್ಗೆ ಹೇಳಿದ್ವಿ. ಸೊ ಸೂಪರ್ ಆಗಿರುವಂತ ಮಳಿಗೆ ಇದೆ ಅಷ್ಟೇ.
ನಾವೀಗ ಹೇಳಿದ ಅರ್ಧ ಮಾತ್ರ. ಇನ್ನು ದೇವಸ್ಥಾನದ ಕೆಳಭಾಗ ಗಂಗೋತ್ರಿ ತನಕ, ಈ ಕಡೆ ನೀವು ಮೊನ್ನೆ ಇದಕ್ಕೆ ಹೋಗಿದ್ರಲ್ಲ, ಯಾವುದು ಅದೊಂದು ಅಮ್ಯೂಸ್ಮೆಂಟ್ ಪಾರ್ಕ್ ಹೇಗಿದೆ, ರೆಡಿ ಆಗ್ತಾ ಇತ್ತು ಆವಾಗ ಮಾಡಿದಂತ ವರದಿ ಕೂಡ ಇದೆ, ನೀವು ನೋಡ್ಬೋದು.
ಹ್ಮ್ ಅಮ್ಯೂಸ್ಮೆಂಟ್ ಪಾರ್ಕ್. ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಸ್ಟಾರ್ಟ್ ಆದ ನಂತರ ಮತ್ತೆ ಒಮ್ಮೆ ಶ್ರೇಯ ಫುಲ್ ಸುತ್ತಾಡ್ತಾರೆ, ನಿಮ್ಗೆ ಏನೇನಿದೆ ಅಂತ ತೋರಿಸ್ತಾರೆ. ಆ, ಇದೀಗ ಪೇಟೆಯ ಒಳಭಾಗದಲ್ಲಿ ಧರ್ಮಸ್ಥಳ ದ್ವಾರದಿಂದ ಒಳಭಾಗಕ್ಕೆ ಬಂದಾಗ ಏನೆಲ್ಲ ಇದೆ ಅನ್ನುವಂಥದ್ದನ್ನ ಹೇಳಿದ್ದೇವೆ. ಇನ್ನೂ ಕೂಡ ನಾವು ಹೇಳದೇ ಇರುವಂತ ತುಂಬಾ ಇದೆ. ಕೆಲವೊಂದು ಕೆಲವೊಂದು ಶಾಪ್ಗಳು ಆಗ್ತಾ ಇದಾವೆ ಈಗ. ಇವತ್ತು ನೀವು ಬರ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು, ಪರ್ಚೇಸ್ ಮಾಡ್ಬೋದು, ನಿಮಗೆ ಮಸ್ತ್ ಮಜಾ ಮಾಡ್ಬೋದು. ಈ ಸಲ ನೀವೆಷ್ಟು ಮಜಾ ಮಾಡ್ಲಿಕ್ಕಿದೆ?
ತುಂಬಾ ಮಜಾ ಮಾಡಕ್ಕಿದೆ. ಒಂದ್ ಕಡೆ ವಿಡಿಯೋ ಮಾಡ್ತಾ, ಒಂದ್ ಕಡೆ ಎಲ್ಲ ತೋರಿಸ್ತಾ, ಅದನ್ನ ಕೂಡ ಎಂಜಾಯ್ ಮಾಡ್ತಾ, ಸಖತ್ ಎಂಜಾಯ್ ಮಾಡುವಂತ ಎಲ್ಲ ಮೂಡ್ ಇದೆ ನಂಗೆ. ಸೊ ಹಾಗಾಗಿ ಇವತ್ತು ಇನ್ನು ಆರು ದಿನ ಕೂಡ ಇದೆ Dharmasthala Lakshadeepotsava. ಪ್ರತಿಯೊಬ್ರು ಬನ್ನಿ, ಇಂಥ ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ. ಸೊ ಇದ್ದಂತವ್ರು, ಆ ಅವಕಾಶ ಇದ್ದಂತವ್ರು ಎಲ್ಲರೂ ಕೂಡ ಬನ್ನಿ, ಈ ಒಂದು ಆನಂದವನ್ನ ಪಡೀರಿ ಅಂತ ಹೇಳ್ತಾ ಇವತ್ತಿಗೆ ನಾವು.
ಎಸ್, ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೇವೆ. ಆ ಈ ಕ್ಯಾಮರಾ ವರ್ಕ್ ನಲ್ಲಿ ಇರುವಂತವರು ಪಂಚೇಶ್ ಚಾರ್ಮಾಡಿ ಮತ್ತು ಆದಿತ್ಯ ಬಳಂಜ, ಆ ಅವರ ಜೊತೆಗೆ ದಾಮೋದರ್ ಮತ್ತು ಶ್ರೇಯಾ. Suddi News Dharmasthala.